ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೆಳತಿ ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ಮನಸ್ಸಿನ ಸ್ಥಿರತೆಯಲ್ಲಿ ಯಾವ ಒಂದು ವಿಷಯನ ತೊಗೊಂಡು ಬಂದಿದ್ದೀನಿ ಅಂತ ಹೇಳೋದಾದರೆ ಸ್ನೇಹಿತರೆ, ಇವಾಗ ನಾವು ಸುಖಿ ಜೀವನ ಅಂದರೆ ಯಾರು, ಸುಖಿವಂತರು ಯಾರು ಅಂದರೆ ತುಂಬ ತುಂಬ ಸುಖವಾಗಿರೋರು, ಈ ಜಗತ್ತಿನಲ್ಲಿ ತುಂಬಾ ಸುಖವಾಗಿರೋರು, ತುಂಬಾ ನೆಮ್ಮದಿಯಿಂದ ಇರೋರು ಯಾರು ಅಂತ ನಾವು ಒಂದಿಷ್ಟು ಮಂದಿನ ವಿಚಾರಣೆ ಮಾಡಿದಾಗ, ಇಷ್ಟೊಂದು ದಿನ ನಾವೊಂದು ಮನಸ್ಸೇ ಓ ಮನಸ್ಸೇ ಸಂಚಿಕೆನ ಒಂದು ಪ್ರೋಗ್ರಾಮನ್ನ ಒಂದು ವಿಡಿಯೋನ ಮಾಡ್ತೀನಿ ಅಂದರೆ ಅದರ ಹಿಂದ್ಗಡೆ ಸಾಕಷ್ಟು ವಿಷಯಗಳನ್ನ ನಾನು ಗ್ರಹಿಸಿಕೊಂಡು ನನಗೆ ಒಂದು ತೋಚಿದ ಒಂದು ವಿಷಯದಲ್ಲಿ ನಾನು ನಿಮ್ಮ ಜೊತೆಗೆ ಅದನ್ನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಬೇಕೇ ಬೇಕು. ಹಾಗಾದರೆ ಬನ್ನಿ ಸ್ನೇಹಿತರೆ, ಇವತ್ತು ಮನಸ್ಸಿನ ಸ್ಥಿರತೆಯಲ್ಲಿ ಸಾಕಷ್ಟು ಜನರ ವಿಚಾರ ಮಾಡಿದಾಗ ತುಂಬ ಜನರು ಒಬ್ಬರನ್ನ ಒಬ್ಬರು ಕಂಪೇರ್ ಮಾಡ್ತಾನೆ ಇರ್ತಾರೆ. ಸುಖಿ ಅಂದರೆ ಯಾರು, ಸುಖಿ ಜೀವನ ಅಂತ ಯಾರು ಅಂತ ನಾನು ಸಾಕಷ್ಟು ಜನರನ್ನು ಕೇಳಿದಾಗ ಸಾಕಷ್ಟು ಜನರ ಅಭಿಪ್ರಾಯ ಯಾವ ರೀತಿ ಆಗಿತ್ತು ಅಂದರೆ, ಏನು ರೀ ಮೇಡಮ್ ಆ ಸುಖಿ ಜೀವನ ಅಂದರೆ ಯಾರು ಹೇಳ್ರಿ, ಅಗದಿ ಫಸ್ಟ್ ಕ್ಲಾಸ್ ಕಾರ್ ತೊಗೊಂಡವರು, ಫಸ್ಟ್ ಕ್ಲಾಸ್ ಮನೆ ತೊಗೊಂಡವರು, ಡುಪ್ಲೆಕ್ಸ್ ಮನೆ ಅಥವಾ ಒಂದು ದೊಡ್ಡ ಇಂಡಿಪೆಂಡೆಂಟ್ ಮನೆ, ವಿಲ್ಲಾ ಈ ರೀತಿ ತೊಗೊಂಡು ಐಷಾರಾಮಿ ಲೈಫ್ ಏನು ನಡೆಸ್ತಿರ್ತಾರೆ ನೋಡಿ, ಅವರೇ ಸುಖಿವಂತರು ಅಂತ ಒಂದು 50% ಅಂತ ಹೇಳ್ಬೋದು ಸ್ನೇಹಿತರೆ. ಇಷ್ಟೊಂದು ಜನರದ್ದು ಒಂದು ಒಪಿನಿಯನ್ ಬಂತು. ಇನ್ನೂ ಒಂದಿಷ್ಟು ಒಪಿನಿಯನ್ ಜನರು ಕೊಟ್ಟರು, ಆ ಥರದವರೆಲ್ಲ ಏನು ಸುಖಿ ಅಲ್ರಿ ಸ್ನೇಹಿತರೆ, ಫಸ್ಟ್ ಕ್ಲಾಸ್ ಇಡೀ ಒಂದು ದಿನಾನ ಯಾವ ರೀತಿಯಾಗಿ ಅವ್ರ ಲೈಫನ್ನು ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ, ಫಸ್ಟ್ ಕ್ಲಾಸ್ ಎಲ್ಲನೂ ನೋಡ್ಕೊಂಡು ಹೋಗ್ತಾರೆ, ದುನಿಯಾನ ಎಲ್ಲ ನೋಡಬೇಕು, ದೇಶ ಸುತ್ತಬೇಕು, ಕೋಶ ಓದಬೇಕು ಅಂತ ಹೇಳ್ತಾರೆ. ಈ ರೀತಿ ಯಾರೆಲ್ಲ ಜರ್ನಿ ಮಾಡ್ಕೊಂಡು ಬರ್ತಾರೆ ಅವರು ತುಂಬಾ ಸುಖಿವಂತರು ಅಂತ ಹೇಳಿದರು. ಹಾಗೆ ಇನ್ನೊಂದಿಷ್ಟು ಜನರನ್ನು ಕಂಪೇರ್ ಮಾಡಿಕೊಂಡಾಗ, ಬಿಂದಾಸ್ ಎಲ್ಲ ತಿನ್ಕೊಂಡು ಉಂದ್ಕೊಂಡು ಆರಾಮಾಗಿರ್ತೀವಿ ನೋಡ್ರಿ, ಅವರೇ ನಿಜವಾದ ಪುಣ್ಯವಂತರು, ಏನೆಲ್ಲ ಇದ್ದರೂ ಅವ್ರಿಗೆ ತಿನ್ನೋ ಒಂದು ಭಾಗ್ಯ ಇರಲ್ಲ, ಅದೇನೇನೋ ಕಾಯಿಲೆಗಳು ಕೊಟ್ಟು ಬಿಟ್ಟಿರ್ತಾನೆ, ಹಾಗಾಗಿ ಏನೆಲ್ಲ ತಿನ್ಕೊಂಡು ಯಾವುದೇ ಚಿಂತೆ ಇಲ್ಲ ಇರ್ತೀವಲ್ಲೋ ಅವರೇ ಸುಖಿವಂತರು ಅಂತ ಹೇಳಿದರು. ಇನ್ನೊಂದಿಷ್ಟು ಜನ ಏನು ಪುಣ್ಯ ಮಾಡಿದ್ರೆ ಏನು, ಏನು ಸುಖಿ ಇದ್ದರೆ ಏನು ರೀ, ಇರೋವರೆಗೇನು ಇಷ್ಟೇ ಇರ್ಬೋದು ಅಂತ ಕೆಲವೊಂದಿಷ್ಟು ಮಂದಿದು ಮೆಂಟ್ಯಾಲಿಟಿ ಇದಾಗಿತ್ತು ಸ್ನೇಹಿತರೆ. ಅವ್ರದ್ದು ಒಂದು ಥಿಂಕಿಂಗ್ ಅಂದರೆ ವಿಚಾರ ಏನು ಹೇಳ್ತೀವಲ್ಲ, ಒಬ್ರೊಬ್ರದ್ದು ಭಿನ್ನಾಭಿಪ್ರಾಯಗಳಾಗಿತ್ತು. ಇದನ್ನೆಲ್ಲ ವಿಚಾರ ಮಾಡಿದಾಗ ನನಗನ್ಸಿದ ಮಟ್ಟಿಗೆ ನೀವು ವಿಚಾರ ಮಾಡಿ ನನಗೊಂದು ಕಮೆಂಟ್ಸ್ ಬರೀರಿ ಸ್ನೇಹಿತರೆ. ಇದರಲ್ಲಿ ಹಾಗಾದರೆ ತುಂಬ ಸುಖಿವಂತರು ಯಾರು, ತುಂಬ ಪುಣ್ಯ ಮಾಡಿದವರು ಯಾರು, ತುಂಬಾ ಬಿಂದಾಸಾಗಿ ಲೈಫ್ ಕಳೆಯುವಂಥ ಜನಸಂಖ್ಯೆ ಯಾರದು ನೀವು ಹೇಳಿ. ಓಕೆ, ಇವಾಗ ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ. ನಿಮಗೆ ಏನು ಸರಿ ಅನಿಸುತ್ತೋ ಖಂಡಿತವಾಗಿ ನಾನೊಂದು ಕಮೆಂಟ್ಸ್ನಾಗ ಬರೀರಿ. ಅಂದರೆ ನಾನು ಮತ್ತೆ ಮನಸ್ಸಿನ ಸ್ಥಿರತೆಯಲ್ಲಿ ಯಾವ ಒಂದು ವಿಷಯನ ತೊಗೊಂಡು ಬರಬೇಕು ಅಂತ ಕೂಡ ನನಗೆ ಐಡಿಯಾ ಸಿಗುತ್ತೆ. ನನಗನ್ಸಿದ ಮಟ್ಟಿಗೆ ಇವಾಗ ತುಂಬ ಎಲ್ಲ ಲೈಫ್ ಲೀಡ್ ಮಾಡಿ ಫಸ್ಟ್ ಕ್ಲಾಸ್ ಸೂಪರಾಗಿದ್ದು ಅವ್ರ ಕಡೆ ಕಾರು, ಬಂಗ್ಲೆ, ಕರೋಡ್ ಕಟ್ಲೆ ಸಾಕಷ್ಟು ದುಡ್ಡ ಎಲ್ಲ ಇದ್ದವ್ರು ಎಂಜಾಯ್ ಮಾಡ್ತಾ ಇದ್ದಾರೆ ಅಂದರೆ ಸುಖಿವಂತರ? ನನ್ನ ದೃಷ್ಟಿಯಲ್ಲಿ ಖಂಡಿತ ಇಲ್ಲ.
ಯಾಕಂದರೆ ಅವರಿಗೆ ಹೋಗಿ ಆರಾಮಾಗಿ ನಿದ್ದೆ ಮಾಡಬೇಕು ಅಂತ ಒಂದು ಕರ್ಲಾನ್ ಬೆಡ್ ಇರ್ಬೋದು, ಸೂಪರ್ ಆದ ಹೈಟೆಕ್ AC ಗೀಸಿ ರೂಮ್ ಇಟ್ಕೊಂಡು ಅವ್ರು ಹೋಗಿ ಮಲಗಬೇಕು ಅಂದರೆ ಅವ್ರ ತಲೆಯಲ್ಲಿ ಸಾಕಷ್ಟು ಒಂದು ಭಯ, ವಿಚಾರ, ಆತಂಕ, ಸಾಕಷ್ಟುಗಳು ಒಂದು ಅವರಲ್ಲಿ ಒಂದು ಭಯ ಓಡ್ತಾನೇ ಇರುತ್ತೆ. ಒಂದು ದಿನ ರಾತ್ರಿ ನೆಮ್ಮದಿಯಿಂದ ಅವ್ರು ನಿದ್ದೆ ಮಾಡೋಕ್ಕೂ ಕೂಡ ಸಾಧ್ಯನೇ ಆಗೋದಿಲ್ಲ. ಯಾಕಂದರೆ ಅವರಲ್ಲಿ ಎಲ್ಲ ಥರದ್ದು ತುಂಬಿ ತುಳುಕ್ತಿರ್ಬೇಕಾದ್ರೆ ನಿದ್ದೆಗೆ ಕೊರತೆ ಇರುತ್ತೆ. ನನ್ನ ಪ್ರಕಾರ ಕಣ್ಣು ತುಂಬ ನಿದ್ದೆ ಆಗಿ ಬೆಳಗ್ಗೆ ಫ್ರೆಶ್ ಮೂಡಿಂದ ಎದ್ದು ಒಂದು ಒಳ್ಳೆಯ ಫಸ್ಟ್ ಕ್ಲಾಸ್ ಕಾಫಿ ಯಾರು ಚಹಾ ಕುಡಿತಾರೋ ಅವರೇ ಸುಖಿವಂತರು ಅನ್ನೋ ಒಂದು ಲೈನನ್ನು ನಾನು ಹೇಳಬಲ್ಲೆ. ಈ ಒಂದು ಚಾಪೆ ಹಾಕ್ರಿ ಅಥವಾ ಒಂದು ಬೆಡ್ಶೀಟ್ ಹಾಕ್ರಿ ಅಥವಾ ಯಾವುದೇ ಒಂದು ಗಾದಿ ಹಾಕ್ಕೊಂಡಾದರೂ ಮಲ್ಕೊಳ್ಳಿ. ಮಲ್ಕೊಂಡ ತಕ್ಷಣ ಯಾವುದೂ ಚಿಂತೆ ಇಲ್ಲದೆ ಆರಾಮಾಗಿ ನಿದ್ದೆ ಮಾಡಿ ಬೆಳಗ್ಗೆ ಒಂದು ಒಳ್ಳೆಯ ನಿದ್ದೆ ಆದರೆ ಇಡೀ ದಿನಾನೂ ಖುಷಿ ಖುಷಿಯಿಂದ ಅವರು ಜೀವನ ಕಳೆಯಬಹುದು. ಇದು ನನ್ನ ಪ್ರಕಾರ ಸುಖಿ ಜೀವನದಲ್ಲಿ ನಡೆಸ್ತಕ್ಕಂಥ ಒಂದು ಮೊದಲನೇ ಒಂದು ಲೈನ್ ಅಂತ ಹೇಳ್ಬೋದು ಸ್ನೇಹಿತರೆ. ಎಷ್ಟೋ ಎಲ್ಲ ಇದ್ದು ಕೂಡ ಅವರಲ್ಲಿ ಭಯ ಇರುತ್ತೆ, ಯಾರು ಕಳ್ಳರು ಬರ್ತಾರೋ, ಎಲ್ಲಿ ಏನಾಗಿಬಿಡುತ್ತೋ, ಇಷ್ಟೆಲ್ಲ ಮನೇಲಿ ನಾ ಇಟ್ಕೊಂಡಿದ್ದೀನಿ, ತುಂಬ ಟೆನ್ಷನ್, ಮನೆ BP, ಈ ಥರದ ಒಂದು ತಲೆಯಲ್ಲಿ ಮೆಂಟ್ಯಾಲಿಟಿಯಿಂದ ಅವ್ರು ನಿದ್ದೆ ಆಗದೆ ಬೆಳಗ್ಗೆ ಹಾಗೇ ಎದ್ದು ಅದೇ ಗಡಿಬಿಡಿಯಲ್ಲಿ ಅದೇ ಟೆನ್ಷನ್ನಲ್ಲಿ ನೋಡೋರಿಗೆ ಮಾತ್ರ ಅವರು ಸುಖಿವಂತರು, ನೋಡೋರಿಗೆ ಮಾತ್ರ ಅವರಲ್ಲಿ ಸಾಕಷ್ಟು ದುಡ್ಡಿದೆ, ಕಾರಿದೆ, ಬಂಗ್ಲೆ ಇದೆ, ಒಡವೆ ವಸ್ತ್ರ ಎಲ್ಲ ಇದೆ, ಬಟ್ ಅವರ ಒಳಗಡೆ ಒಂದು ಜೀವಕ್ಕೆ ಅವರು ಸುಖವಾಗಿ ಇರೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ನನ್ನ ಒಂದು ಮನಸ್ಸಿಗೆ ಬಂದಂಥ ಒಂದು ಮನಸ್ಸಿನ ಸ್ಥಿರತೆ. ಅದೇ ರೀತಿ ಎರಡನೇದು ನೋಡೋದಾದರೆ ಸ್ನೇಹಿತರೆ, ಎಲ್ಲ ಇದ್ದು ಮೃಷ್ಟಾನ್ನ ಭೋಜನ ಇದ್ದು ಕೂಡ ಮನೆಯಲ್ಲಿ ಸಾಕಷ್ಟು ವೆರೈಟಿ ಫುಡ್ ಇರ್ಬೋದು, ಸಾಕಷ್ಟು ವೆರೈಟಿ ಬೇರೆ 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 ತರತಕ್ಕಂಥ ಹಣ್ಣುಗಳಾಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಎಲ್ಲನೂ ಇದ್ದು ಕೂಡ ಅವ್ರಿಗೆ ತಿನ್ನದೇ ಇರತಕ್ಕಂಥ ಕಾಯಿಲೆಗಳು ಸಾಕಷ್ಟು ಇರ್ತವೆ. ಶುಗರ್ ಇರುತ್ತೆ, ಮೇನ್ ಶುಗರಾಗಿ ಇತ್ತು ಅಂದರೆ, ಮಧುಮೇಹ ಅನ್ನೋದೊಂದು ಕಾಯಿಲೆ ಇತ್ತು ಅಂದರೆ ಅವ್ರು ಯಾವುದನ್ನು ತಿನ್ನೋಕ್ಕಾಗೋದೇ ಇಲ್ಲ ಅಲ್ವಾ? ಎಲ್ಲ ಇರ್ಬೋದು ಮನೆಯಲ್ಲಿ, ಯಾವುದೂ ಇರೋಕ್ಕಾಗೋದಿಲ್ಲ. ಅದೇ ಒಬ್ಬ ಬಡ ಮನೆಯಲ್ಲಿ, ಒಬ್ಬ ಬಡ ವ್ಯಕ್ತಿ, ಒಬ್ಬ ಬಡ ಕುಟುಂಬದಲ್ಲಿ ಅವರೊಂದು ರೊಟ್ಟಿ ಪಲ್ಯ ತಿನ್ನಲಿ ಕೂಡ ಅವರು ಎಷ್ಟೊಂದು ಖುಷಿಯಿಂದ, ಎಷ್ಟೊಂದು ಪ್ರೀತಿಯಿಂದ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾರಲ್ವ, ನೆಮ್ಮದಿಯಿಂದ ಯಾರು ಊಟ ಮಾಡ್ತಾರೆ. ಏನೇ ಇರಲಿ, ಸಿಹಿ ಇರಲಿ, ಒಂದು ಸಜ್ಜಕ, ಒಂದು ಬೆಲ್ಲ ಹಾಕಿ ಒಂದು ಸಜ್ಜಕ ಮಾಡಿಕೊಂಡ್ರು ಕೂಡ ಅದರಲ್ಲಿ ಡ್ರೈ ಫ್ರೂಟ್ಸ್ ಏನೂ ಇರೋದು ಬೇಡ, ಒಂದು ಏಲಕ್ಕಿ ಹಾಕೋದು ಬೇಡ, ಬಟ್ ಅದನ್ನು ಸಿಹಿ ಬೆಲ್ಲ ಹಾಕಿ ಊಟ ಮಾಡ್ತಾರಲ್ವ, ಅದೇ ಸುಖಿ ಭೋಜನ, ಸುಖಿ ಉಳಿದಂಥ ಊಟ. ಎಷ್ಟೊಂದು ಪ್ರೀತಿಯಿಂದ ಊಟ ಮಾಡ್ತಾರೆ. ಇವರೊಂದು ಡೈನಿಂಗ್ ಟೇಬಲ್ ತುಂಬ ಡ್ರೈ ಫ್ರೂಟ್ಸ್ ಇಟ್ಟು, ವಿಭಿನ್ನ ವಿಭಿನ್ನ ಬರ್ತಾದ ಸ್ವೀಟ್ಗಳನ್ನು ಇಟ್ಟು ತಿನ್ನದೆ ಅದನ್ನು ದೂರಿಂದ ನೋಡಿನೇ ತೃಪ್ತಿಪಟ್ಟು ಒಳಗಡೆ ಅವ್ರ ಮನಸ್ಸು ಕೊರಗಿ ಕೊರಗಿ, ಏನಪ್ಪ ಎಲ್ಲ ಐತೆ ನನ್ನ ಕಡೆ, ತಿನ್ನೋದಕ್ಕೆ ಮಾತ್ರ ಬಾಯಿ ಇಲ್ಲ, ಎಲ್ಲ ಐತಿ, ಸಾಕಷ್ಟು ಹಿಂಗೆ ಚಿಟಿಕೆ ಹೊಡೆದ್ರೆ ತಂದು ಕೊಡುವಷ್ಟು ದುಡ್ಡೈತಿ, ಎಲ್ಲ ವಿಭಿನ್ನ ಥರದ ಹಣ್ಣುಗಳನ್ನು ತಿನ್ಬೋದು. ಅವ್ರು ಯಾವಾಗಲೂ ಈ ಹಣ್ಣಲ್ಲಿ ಎಷ್ಟು ಸ್ವೀಟ್ ಇದೆ, ಇದರಲ್ಲಿ ಎಷ್ಟು ಕ್ಯಾಲೋರಿ ಇದೆ ಅಂತ ಅವ್ರು ಕಂಪೇರ್ ಮಾಡೋದ್ರಲ್ಲೇ ಅವ್ರದ್ದೊಂದು ಲೈಫ್ ಹೋಗಿಬಿಡುತ್ತಲ್ವ ಸ್ನೇಹಿತರೆ. ನಮ್ಮಂಥ ಮಿಡಲ್ ಫ್ಯಾಮಿಲಿಯವರು ಬೇಕಾದ ತಿಂದು ಬೇಕಾದಿರ್ಬೋದಲ್ವ, ಆರಾಮಾಗಿ ಇದೇ ಸುಖಿ ಜೀವನ ಅಂತ ನಂದೊಂದು ಮನಸ್ಸಿನ ಸ್ಥಿರತೆ. ನೀವು ಯಾವ ರೀತಿ ಮನಸ್ಸಿನ ಒಂದು ಈ ವಿಷಯದಲ್ಲಿ ಯಾರು ಸುಖಿವಂತರು ಅಂತ ನಂಗೆ ತಿಳಿಸಿ. ಅದೇ ರೀತಿ ನಾನು ಒಂದಿಷ್ಟು ವಿಷಯಗಳನ್ನು ನೋಡಿದಾಗ ಪ್ರೊಫೆಸರ್ ಗುರುರಾಜ್ ಅವ್ರದ್ದು ಒಂದು ಸ್ಪೀಚ್ ಯಾವಾಗಲೂ ಕೇಳ್ತಾ ಇರ್ತೀನಿ. ಅವರು ಕೇಳಿದಾಗ ಅವರೊಂದು ನಮಗೊಂದು ಸ್ಟೋರಿ ಹೇಳಿದ್ದು ನೆನಪಿದೆ. ಒಬ್ಬ ರಾಜ ಇದ್ನಂತ ಸ್ನೇಹಿತರೆ, ಸಾಕಷ್ಟು ಅವನಲ್ಲಿ ಎಲ್ಲ ಥರದ, ರಾಜ ಅಂದ್ರೆ ಗೊತ್ತಲ್ವ, ಅತೀ ಒಬ್ಬ ಒಳ್ಳೆಯ ಒಬ್ಬ ನಿಷ್ಠಾವಂತ ಆದಂಥ ಒಬ್ಬ ರಾಜ ಇದ್ದ. ಅವನು ಏನೋ ಒಂದು ಪ್ರಾಬ್ಲಮಿಂದ ಅವ್ರ ಮನೆಗೆ ಜ್ಯೋತಿಷ್ಯ ಹೇಳೋದಕ್ಕೆ ಒಬ್ಬರು ಬಂದಿದ್ದರು. ಅವ್ರಿಗೆ ಹೇಳಿದಂಥ ಜ್ಯೋತಿಷ್ಯ ಎಲ್ಲ ಹೇಳಿ ಮುಗಿದ ಮೇಲೆ ಒಂದು ತಾಟಿನ ತುಂಬ ಎಲ್ಲ ಥರದ ವಿಭಿನ್ನ ವಿಭಿನ್ನ ಥರದ ವಸ್ತ್ರ ವೈಡೂರ್ಯಗಳು, ಆಭರಣಗಳು, ಉಂಗುರ, ಮುತ್ತು, ಹಾರ ಎಲ್ಲನೂ ತೊಗೊಂಡು ಬಂದು ಏನಾದರೂ ಒಂದು ಕೊಡಬೇಕಲ್ವ ಅವ್ರಿಗೆ, ದಕ್ಷಿಣೆ ಅಂತ ಕೊಡಬೇಕು, ಗುರುದಕ್ಷಿಣೆ ಅಂತ ಕೊಡಬೇಕು. ಒಂದು ತಾಟಲ್ಲಿ ಕೊಟ್ರಂತವರು. ರಾಜ ಅವು ಏನು ಹೇಳಕ್ಕೆ ಬಂದಿದ್ರಲ್ವ, ಪಂಚಾಂಗ ಅಂತ ಏನು ಹೇಳ್ತೀವಿ ಅಥವಾ ಜ್ಯೋತಿಷ್ಯರು ಪುರೋಹಿತರು ಅಂತ ಏನು ಹೇಳ್ತೀವಿ, ಅವ್ರಿಗೆ ಆ ಒಂದು ತಾಟನ್ನು ಕೊಟ್ರಂತ. ಅವಾಗ ಅವ್ರು ಜ್ಯೋತಿಷ್ಯ ಹೇಳಿದ್ರಂತ, ಇದರಲ್ಲಿ ಯಾವುದು ನಿಂದು? ಅವನಂತ, ಇದರಲ್ಲಿ ಎಲ್ಲ ನಂದೇ ಅಂದ. ಇಲ್ಲ ಇಲ್ಲ, ಇದರಲ್ಲಿ ಯಾವುದು ನಿಂದು? ಸ್ವಂತದ್ದಾಗಿ ನೀ ದುಡ್ದಿದೀಯಾ, ಸ್ವಂತಕ್ಕಾಗಿ ನಿಂದು ಇದರಲ್ಲಿ ಏನಾದರೂ ಇದೆಯಾ ಅಂದಾಗ ಅವನ ಮನಸ್ಸಲ್ಲಿ ಒಂದು ಚಿಂತೆ ಬಂತಂತ. ಹಾಗಾದ್ರೆ ಇದು ಇರಲಿ ಯಾವುದು ನಂದು? ಏನೋ ಯಾರ್ದೋ ಯುದ್ಧ ಮಾಡಿ ನೀ ತೊಗೊಂಡು ಬಂದಿದ್ದು ಒಂದು ದುಡ್ಡು ಇರುತ್ತೆ, ಇನ್ನು ಹಿರಿಯರು ಮಾಡಿರ್ತಕ್ಕಂಥ ಇನ್ನೊಂದು ದುಡ್ಡು ಇರುತ್ತೆ, ಇನ್ನು ಯಾರ್ದೋ ಏನಾದರೂ ಮಾಡಿ ಬಂದಂತ ಇರುತ್ತೆ. ನಿನ್ನೂ ಅಂತ ಯಾವುದೋ ಒಂದು ವಸ್ತು ಇದ್ದರೆ ಅದನ್ನು ಮಾತ್ರ ನನಗೆ ಕೊಡು, ಯಾಕಂದ್ರೆ ನಾನು ಪುರೋಹಿತ ಮಾಡೋಕೆ ಬಂದಿದ್ದು, ನಾನು ಏನಾದರೂ ಹೇಳಕ್ಕೆ ಬಂದಿದ್ದು ನಿನ್ನ ಮನೆಗೆ, ನಿನ್ನ ವಿಷಯಕ್ಕೆ. ಹಾಗಾಗಿ ನಿನಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಕೊಟ್ಟರೆ ನಾನು ಸ್ವೀಕಾರ ಮಾಡ್ತೀನಿ. ಇವೆಲ್ಲ ಬೇರೆ ಬೇರೆ ಮೂಲಗಳಿಂದ ಬಂದಂಥ ವಸ್ತುಗಳಿದಾವು, ನಾನು ಸ್ವೀಕಾರ ಮಾಡೋದಿಲ್ಲ. ನಾನು ನಿನಗೆ 3 ದಿನ ಟೈಮ್ ಕೊಡ್ತೀನಿ, ನಿನಗೇನಾದರೂ ಕೊಡಬೇಕು ಅಂತ ನನಗನಿಸಿದರೆ ನೀಂತ ಅಂತ ಅಂತ ಏನು ವಸ್ತು ಐತಿ, ನೀನಾಗೆ ಸ್ವಂತ ದುಡಿದಿದ್ದು ಅಂತ ವಸ್ತು ಇದ್ದರೆ ಅದನ್ನು 3 ದಿನಗಳ ಕಾಲದವರೆಗೆ ನಾನು ನಿಂಗೆ ಟೈಮ್ ಕೊಡ್ತೀನಿ, ಆವಾಗ ಬಂದು ಆ ವಸ್ತುನ ಕೊಡು, ನಾನು ಸ್ವೀಕಾರ ಮಾಡ್ತೀನಿ ಅಂತ ಅವ್ರು ಪುರೋಹಿತ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಏನಿದ್ರಲ್ಲ ಹೋದ್ರಂತ ಸ್ನೇಹಿತರೆ. ರಾಜಾಗ ಅನಿಸ್ತಂತ, ನಾನು ಏನು ಮಾಡಲಿ, ನನ್ನ ಕಡೆ ಇಷ್ಟೆಲ್ಲ ದುಡ್ಡಿದ್ದು ಇದು ಯಾವುದೂ ನಂದಲ್ಲಲ್ಲ, ಇದು ಪಿತ್ರಾರ್ಜಿತದಿಂದ ಬಂದಂಥ ವಸ್ತು, ಇನ್ನು ಯಾವ್ಯಾವ ಆಯಾ ಮೂಲಗಳಿಂದ ಕೆಲವೊಂದು ಬಂದಂಥ ವಸ್ತುಗಳು, ಹಾಗಾದರೆ ನಾನು ದುಡಿದಿದ್ದು ಇಲ್ಲಿ ಏನೂ ಇಲ್ಲ ಅವನ ಪಾತ್ರ. ರಾಜ ಅಂದ ತಕ್ಷಣ ಎಲ್ಲ ಸೇವಕರು, ಸೈನಿಕರು, ಊರಿನ ಎಲ್ಲ ಕೊಡ್ತಕ್ಕಂಥ ಅವನೊಬ್ಬ ರಾಜ ಆಗಿದ್ದ ಅಷ್ಟೇ. ಅವ್ನಿಗೆ ಅನ್ನಿಸ್ತಂತ, ಓ ಹಾಗಾದ್ರೆ ನಾನೇನಾದರೂ ಮಾಡಬೇಕು, ನಾ ಇದೇ ವೇಷದಲ್ಲಿ ಹೋದರೆ ನನಗೆ ಎಲ್ಲಿ ಕೆಲಸ ಕೊಡೋದಿಲ್ಲ ಅಂತ ಒಂದು ಬೇರೆ ವೇಷನ ಹಾಕ್ಕೊಂಡು ಊರೆಲ್ಲ ಸುತ್ತಾಕೋದಂತೆ. ಎಲ್ಲಿ ಹೋದ್ರೂ ಕಟ್ಟಿಗೆ ಹೊಡೆಯೋದು, ಕುಂಬಾರ ಕೆಲಸ, ಕಬ್ಬಣ ಹೊಡೆಯೋದು, ಈ ಥರದ ಕೆಲಸಗಳು ಬೇರೆ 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 ಒಂದು ಗ್ರಾಮದಲ್ಲಿ ಅವನು ಸುತ್ತಿದಾಗ ಬೇರೆ ಬೇರೆ ಥರದ ಕೆಲಸಗಳು ಇದ್ವಂತ. ಅವನಿಗೆ ಬರ್ತಕ್ಕಂಥ ಕೆಲಸ ಯಾವುದಿರುತ್ತೆ ಹೇಳಿ? ರಾಜ ಅಂದಮೇಲೆ ಆರಾಮಾಗಿ ಒಂದು ಚೇರಲ್ಲಿ ಆರಾಮಾಗಿ ಕೂಡೋದು ಒಂದೇ ಒಂದು ಕೆಲಸ ಇತ್ತು. ಅವನಿಗನ್ನಿಸ್ತಂತ, ಇಷ್ಟೊಂದು ಕೆಲಸ, ಇಷ್ಟೊಂದು ಎಲ್ಲರೂ ಇಷ್ಟೊಂದು ಕಷ್ಟಪಟ್ಟು ದುಡಿದು ಇಲ್ಲಿ ಎಷ್ಟೊಂದು ಚೆನ್ನಾಗಿದ್ದಾರಲ್ವ, ಹಾಗಾದ್ರೆ ನಾ ಏನೂ ಮಾಡೋದೇ ಇಲ್ಲ, 24 ಅವರ್ಸು ನಾನು ರಾಜ್ಯಭಾರ ಮಾಡ್ತಾ ಆರಾಮ್ ಟೈಮ್ ದಿನ ವೇಸ್ಟ್ ಮಾಡ್ತಾ ಇದ್ದೀನಿ ಅಂತ ಅನಿಸಿ ಒಬ್ಬ ಕಮ್ಮಾರನ ಕಡೆ ಹೋದಂತ. ಪ್ಲೀಸ್ ನಂಗೆ ಇಲ್ಲೊಂದು ಯಾವುದಾದ್ರೂ ಕೆಲಸ ಇದ್ದರೆ ಕೊಡಿ, ನಾ 3 ದಿನ ತನಕ ಕೆಲ್ಸಕ್ಕೆ ಬರ್ತೀನಿ ಅಂತ. ಅವ್ನಿಗೆ ಅನಿಸ್ತಂತ, ಇವ್ನು ನೋಡಿದ್ರಂತ ರಾಜ ದಷ್ಟ ಮುಷ್ಟ ಅಗ್ದಿ ಮಸ್ತ್ ಮೈಕಟ್ಟಿತ್ತಂತ. ಓಕೆ, ಹಂಗಂದ್ರೆ ನೀವು ಬರ್ರಿ, ಕಬ್ಬಣನ ಚೆನ್ನಾಗಿ ಕಾಯಿಸಿದಾಗ ಅದನ್ನು ಹೊಡಿತಾರಲ್ವ, ಹೊಡಿಯೋದಕ್ಕೂ ಕೂಡ ತುಂಬ ಶಕ್ತಿ ಬೇಕು. ಇವನಿಗೆ ಬರ್ತಕ್ಕಂಥ ಒಂದೇ ಕೆಲಸ, ದಪ್ಪ ಇರೋದ್ರಿಂದ ಕತ್ತೆ ವರಸೆ ಮಾಡೋದು ಈ ಥರದ್ದು ಮಾಡ್ತಾ ಇರುತ್ತನಲ್ಲ, ಕುದುರೆ ಓಡಿಸೋದು ರಾಜ ಅಂದ ತಕ್ಷಣ. ಹಾಗಾದರೆ ಇದನ್ನು ಹೊಡಿಬಲ್ಲೆ ಅಂತಂದು ಅವತ್ತು ಇಡೀ ದಿನ ಚೆನ್ನಾಗಿ ಅದನ್ನು ಕಬ್ಬಣ ಹೊಡೆದು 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 ಅವ್ನಿಗೆ ಸುಸ್ತಾಗ್ಬಿಟ್ಟಿತ್ತಂತ ಮೈ ಕೈ ಎಲ್ಲ. ಕೆಲಸ ಮಾಡಿಕೊಂಡು ಅವತ್ತಿನ ದಿನಕ್ಕೆ ಅವನು 1 ರೂಪಾಯಿ ಅಂತ ಕೊಟ್ರಂತ ರಾಜ ಆವಾಗಿನ ಕಾಲದಲ್ಲಿ. ಅದನ್ನು ತೊಗೊಂಡು ರಾಜ ಮನೆಗೆ ಬಂದ. ಮನೆಗೆ ಬಂದ ತಕ್ಷಣ ಅವಂಗೆ ಫುಲ್ಲು ಸುಸ್ತು, ಫುಲ್ಲು ನಿದ್ದೆ, ಹಾಗೆ ಅಷ್ಟೇ ಒಂದು ಹಸಿವು. ಅಷ್ಟು ದಿನಗಳ ಕಾಲ ರಾಜ ಅರಮನೆಯಲ್ಲಿದ್ದರೆ ಎಲ್ಲ ಸೇವಕಿಯರು ಮೃಷ್ಟಾನ್ನ ಭೋಜನ, ಹಾಲು ಪ್ರತಿಯೊಂದನ್ನು ತೊಗೊಂಡು ಬಂದಂಗೆ ಅವಂಗೆ ತಿನ್ನೋದಕ್ಕೆ ಮೂಡ ಇರ್ತಿರ್ಲಿಲ್ಲ. ಕೆಲವೊಂದಿಷ್ಟು ತಿನ್ನಂಗೆ ಮಾಡಿ ಅದನ್ನು ಹಾಗೆ ವಾಪಸ್ ಅದನ್ನು ವೇಸ್ಟ್ ಮಾಡಿ ಕಳಿಸ್ಬಿಡ್ತಾ ಇದ್ನಂತೆ. ಅವತ್ತಿನ ದಿನ ಅವನು ಏನಲ್ಲೇ ದುಡಿದು ಬಂದಿದ್ನಲ್ವ, ಅಷ್ಟೊಂದು ಹಸಿವಾಗಿತ್ತಂತ. ಫ್ರೆಶ್ ಆಗಿ ಮುಖ ತಗೊಂಡು ಬಂದ ತಕ್ಷಣ ಅವನಿಗೆ ಏನೆಲ್ಲ ಕೊಡ್ತಾರೆ ಸೇವಕರು ಅದನ್ನೆಲ್ಲನೂ ಅಗ್ರೀ ಪ್ರೀತಿಯಿಂದ ಮೃಷ್ಟಾನ್ನ ಭೋಜನ ಎಲ್ಲನೂ ತಾಟಲ್ಲಿ ಏನೂ ಬಿಡದೆ ಚೆನ್ನಾಗಿ ಊಟ ಮಾಡಿದಂತ. ಅವನಿಗೆ ಅನಿಸ್ತಂತೆ, ಹಸಿವಿಗೂ ಕೂಡ ಇಷ್ಟೊಂದು ಪ್ರಾಮುಖ್ಯತೆ ಇದೆಯಾ, ಈ ಹಸಿವು ಅನ್ನೋದೇ ನನಗೆ ಗೊತ್ತಾಗಲೇ ಇಲ್ಲ, ಹಾಗಾದರೆ ಹಸಿವು ಹಸ್ಕೊಂಡು ಇದನ್ನು ಯಾರು ತುಂಬ ಚೆನ್ನಾಗಿ ಊಟ ಮಾಡ್ತಾರೆ, ಇದೇ ಸುಖಿ ಜೀವನನ ಅಂತ ಅನಿಸಿ ಹೋಗಿ ಗಾದಿ ಮೇಲೆ ಮಲ್ಕೊಂಡ್ಬಿಟ್ನಂತ. ಗಾದಿ ಯಾವಾಗ ನನಗೆ ಸಿಗುತ್ತೋ, ಯಾವಾಗ ನನಗೆ ಹಾಸಿಗೆ ಸಿಗುತ್ತೋ, ನಾನು ಬೇಗ ಮಲಗಬೇಕು ಅಂತ. ಯಾಕಂದ್ರೆ ಅವನು ಇಡೀ ದಿನ ಕೆಲಸ ಮಾಡಿದ್ದ, ಒಂದು ಬೆಳಗ್ಗೆಯಿಂದ ಸಾಯಂಕಾಲ 6 ಗಂಟೆವರೆಗೆ. ಇಷ್ಟು ವರ್ಷಗಳ ಕಾಲ ಅವನು ಆ ರಾಜ ಅರಮನೆಯಲ್ಲಿ ಮಲ್ಕೊಳಕ್ಕೆ ಹೋದರೆ ಅವನಿಗೆ ಭಯ ಆಗ್ತಿತ್ತು, ಎಲ್ಲಿ ಬೇರೆ ಬೇರೆ ರಾಜ್ಯದವರು ನಮ್ಮ ಒಂದು ಅರಮನೆ ಮೇಲೆ ದಾಳಿ ಮಾಡ್ತಾರೋ, ಯುದ್ಧಕ್ಕೆ ಬರ್ತಾರೋ ಅನ್ನೋ ನಿದ್ದೆನೇ ಮಾಡ್ತಾ ಇರಲಿಲ್ಲ. ಅವತ್ತಿನ ದಿನ ಅವನು ರಾಜ ಹೋಗಿ ಹಾಸಿಗೆ ಸಿಕ್ಕರೆ ಸಾಕಪ್ಪ ಅಂತ ಮಲ್ಕೊಂಡ ತಕ್ಷಣ ಕಣ್ಣನ್ನು ಆವರಿಸ್ಕೊಂಡ್ಬಿಡ್ತಂತೆ ನಿದ್ದೆ. ಬೆಳಗ್ಗೆದ್ದು ನೋಡಿದಾಗ ಅವ್ನಿಗೆ ಅನಿಸ್ತಂತೆ, ಇಷ್ಟೊಂದು ನಿದ್ದಿನ ಇಷ್ಟೊಂದು ಆರಾಮದಾಯಕವಾಗಿ ಯಾವುದೂ ಚಿಂತೆ ಇಲ್ಲದೆ ನಾ ಮಾಡಿದ್ನಲ್ಲ, ಇದೇ ಸುಖಿ ಜೀವನನ, ಇಷ್ಟೊಂದು ಒಳ್ಳೆ ಹಸಿವಿಂದ ಊಟ ಮಾಡಿದೆ, ಇಷ್ಟೊಂದು ಒಳ್ಳೆ ಕಣ್ಣು ತುಂಬ ನಿದ್ದೆ ಮಾಡಿದೆ. ಬೆಳಗ್ಗೆದ್ದು ನೋಡಿದಾಗ ಅವನಿಗೆ ಆ ಜಗತ್ತು ಇನ್ನೂ ಸುಂದರವಾಗಿ ಕಾಣಿಸ್ತಾ ಇತ್ತಂತೆ, ಯಾವುದೂ ಚಿಂತೆ ಇಲ್ಲದೆ ನಿದ್ದೆ ಮಾಡಿ ಎದ್ದಿದ್ದರಿಂದ. ಹೀಗೆ 3 ದಿನವೂ ಹೋಗಿ ಬರ್ತಿದ್ದ. ಅವನಿಗೆ ಹಸಿವು ಆಗ್ತಿತ್ತು, ಚೆನ್ನಾಗಿ ಊಟ ಮಾಡ್ತಿದ್ದ. ಅವನಿಗೂ ತುಂಬ ಖುಷಿ ಅನ್ನಿಸ್ತಂತ, ಓ ಇದೆಂಥ ಜೀವನ, ನಾ ಖಾಲಿ ಅರಮನೆ ಮೇಲೆ ಟೈಮ್ ವೇಸ್ಟ್ ಮಾಡ್ತಾಯಿದ್ದೆ ಅಂತ ಹೋದಾದಮೇಲೆ ಅವ್ನು ನಾಳೆಯಿಂದ ನಾನು ಕೆಲ್ಸಕ್ಕೆ ಬರಲ್ಲ, ಇವತ್ತು ನನ್ನ ಕೊನೆ ದಿನ, ನನಗಿದೊಂದು 3 ರೂಪಾಯಿ ಕೊಡಿ, 3 ದಿನ ಮಾಡಿದ್ದೆ 3 ರೂಪಾಯಿ ಕೊಡಿ ಅಂತ ಆ ವ್ಯಕ್ತಿ ಕಡೆ ಹತ್ರ ಆ ರೊಕ್ಕ ಇಸ್ಕೊಂಡು ರಾಜ ಬರ್ತಾ ಇದ್ನಂತೆ. ಆವಾಗ ಆ ವ್ಯಕ್ತಿ ಎದ್ದು ನಿಂತು ಹೇಳಿದ್ನಂತ, ನಿಮ್ಮ ಅರಮನೆಗೆ ಬಂದು ನಿಮ್ಮ ಒಂದು ಪಂಚಾಂಗನ, ನಿಮ್ಮ ಒಂದು ಬೋಧನೆಯನ್ನು ನಾನು ಏನು ಪುರೋಹಿತ ಮಾಡಿದೆ, ಆ ವ್ಯಕ್ತಿ ಬೇರೆ ಯಾರೂ ಇಲ್ಲ, ಆ ವ್ಯಕ್ತಿ ಬರೋದನ್ನೇ ಇಲ್ಲ, ಆ ವ್ಯಕ್ತಿ ನಾನೇ. ನೀವು ಒಬ್ಬ ರಾಜ ಇದ್ರಿ, ಬಟ್ ನೀವೇನೂ ಕೆಲಸ ಮಾಡಲ್ಲ, ಊಟ ಹೋಗಂಗಿಲ್ಲ, ಯಾವುದೂ ತೃಪ್ತಿ ಜೀವನ ನೀವು ನಡೆಸ್ತಾ ಇಲ್ಲ ಅಂತ ನಮಗೆ ಒಂದು ಗೊತ್ತಾದಾಗ ನಾನು ಬಂದು ನಿಮ್ಮ ಒಂದು ಅರಮನೆಗೆ ಈ ರೀತಿ ಮಾಡಿದೆ ಪ್ರಭು, ತಪ್ಪಾಗಿದ್ದರೆ ನನ್ನ ಕ್ಷಮೆ ಇರಲಿ ಅಂತ ಕೇಳಿದ್ನಂತ. ರಾಜನಿಗೆ ತುಂಬ ಖುಷಿ ಅನ್ನಿಸ್ತಂತ, ಇಲ್ಲ ನೀವು ಕ್ಷಮೆ ಕೇಳಬೇಡಿ, ನನಗೆ ಇದರಿಂದ ಗೊತ್ತಾಯಿತು ತೃಪ್ತಿ ಜೀವನ ಅಂದರೆ ಯಾವುದು, ತೃಪ್ತಿಯಿಂದ ನಿದ್ದೆ ಮಾಡೋದು ಅಂದರೆ ಯಾವುದು, ತೃಪ್ತಿಯಿಂದ ಊಟ ಮಾಡೋದು ಅಂದರೆ ಯಾವುದು, ಇದನ್ನು ಕಳಿಸಿಕೊಟ್ಟಂಥ ನೀವು ಖಂಡಿತವಾಗಿ ನಮ್ಮ ಅರಮನೆಗೆ ಬಂದು ನನಗೆ ಭೇಟಿ ಆಗಬೇಕು ಅಂತ ರಾಜ ಹೇಳಿ ಅಲ್ಲಿಂದ ರಾಜ ಅರಮನೆಗೆ ಹೋದ್ನಂತ. ನೆಕ್ಸ್ಟ್ ಡೇ ಏನು ಕಮ್ಮಾರ ಕೆಲಸ ಕೊಟ್ಟಿದ್ನಲ್ಲ, ಅವನು ರಾಜ ನನಗೆ ಏನು ಶಿಕ್ಷೆ ಕೊಡ್ತಾನೇನೋ ಅಂತ ಭಯಭೀತಿಯಿಂದ ಅರಮನೆಗೆ ಹೋದ್ನಂತ. ರಾಜ ಎದ್ದು ನಿಂತು ಅವನ ಕೈ ಮುಗಿದ್ನಂತ. ನನಗೆ ಇಷ್ಟೊಂದು ಹಸಿವೆಯಿಂದ ಊಟ ಮಾಡೋದು, ಊಟ ಅಂದರೆ ಏನು ಅದರ ಮಹತ್ವ ನನಗೆ ಗೊತ್ತಿರಲಿಲ್ಲ, ನಿದ್ದೆ ಅಂದ್ರೇನು ಅದರ ಮಹತ್ವ ನನಗೆ ಗೊತ್ತಿರಲಿಲ್ಲ. ಇವು ಎರಡನ್ನೂ ನನಗೆ ಚೆನ್ನಾಗಿ ಹೇಳಿಕೊಟ್ಟಿದ್ದಕ್ಕೆ ನಿಮಗೆ ಎಷ್ಟು ತುಂಬ ಹೃದಯ ಧನ್ಯವಾದಗಳನ್ನ ಹೇಳಿದರೂ ಕಡಿಮೆ. ದಯವಿಟ್ಟು ಈ ಮೂರು ನಾಣ್ಯಗಳನ್ನು ನಾನು ಸಂಪಾದಿಸಿದ್ದೀನಿ. ಈ ಮೂರು ನಾಣ್ಯ ನನ್ನ ಜೀವನ ಕೊನೆ ಉಸಿರವರೆಗೂ ಇಟ್ಕೋಬೇಕು ಅನ್ಕೋತಾ ಇದ್ದೀನಿ. ಹಾಗಾಗಿ ಇವನು ಇರೋದಕ್ಕೆ ನನ್ನ ಕಡೆ ಬಿಡ್ತೀರಾ ಅಂತ ಅವನಿಂದ ಪರ್ಮಿಷನ್ ತೊಗೊಂಡ್ರಂತ. ಇದೇ ಅಲ್ವಾ ಸ್ನೇಹಿತರೆ ಜೀವನ ಅಂದರೆ? ಎಷ್ಟೆಲ್ಲ ಇದ್ದರೂ ಕೂಡ ತುಂಬ ಚೆನ್ನಾಗಿ ನಿದ್ದೆ ಮಾಡಿ ಒಂದು ಒಳ್ಳೆಯ ಊಟ ಮಾಡಿ ಮಲ್ಕೊಂಡ್ಬಿಟ್ರೆ ಇದೇ ಸುಖಿ ಜೀವನ. ಹಾಗಾದರೆ ಸ್ನೇಹಿತರೆ, ಇವತ್ತಿನ ಮನಸ್ಸಿನ ಸ್ಥಿರತೆಯಲ್ಲಿ ನಾನು ಒಂದು ಇಷ್ಟು ವಿಷಯಗಳನ್ನ ಚರ್ಚೆ ಮಾಡಿದ್ದೀನಿ. ಅಂದರೆ ಸುಖಿ ಜೀವನ, ಪುಣ್ಯವಂತರು, ಸುಖವಂತರು ಈ ನಮ್ಮ ಒಂದು ಯಾರು ಅಂದರೆ ಎಷ್ಟೇ ಅವ್ರು ಬಡವರಾಗಿದ್ದರೂ ಸರಿ, ಶ್ರೀಮಂತರಾಗಿದ್ದರೂ ಸರಿ, ಮಧ್ಯಮ ವರ್ಗ ಆಗಿದ್ದರೂ ಸರಿ, ತುಂಬ ಚೆನ್ನಾಗಿ ಹಸಿವು ಆಗಬೇಕು ಆ ಮನುಷ್ಯನಿಗೆ. ಹಸಿವು ಅನ್ನದ ಒಂದು ಮಹತ್ವ ತಿಳಿಬೇಕು, ಕಣ್ಣಿಗೆ ಬರ್ತಕ್ಕಂಥ ಒಂದು ನಿದ್ದೆಯ ಮಹತ್ವ ತಿಳಿಬೇಕು. ಆವಾಗ ಈ ಒಂದು ಜನ್ಮ ಸಾರ್ಥಕ ಅಂತ ನಾನು ಹೇಳ್ತೀನಿ. ಹಸಿವಿಲ್ಲದೆ ಒತ್ತಾಯಪೂರ್ವಕವಾಗಿ ನಾವು ಏನಾದರೂ ಊಟ ಮಾಡಿಸಿದ್ರೆ ಅದು ಅಮೃತ ಕೂಡ ವಿಷ ಆಗುತ್ತಂತ. ನಿದ್ದೆನ ನಾವು ಎಷ್ಟೇ ಕಣ್ಣಿಗೆ ನಿದ್ದೆ ಬರ್ಸ್ಕೋಬೇಕು ಅಂತ ಎಷ್ಟೇ ಸಲ ನಾವು ಮುಖ ತೊಳ್ಕೊಂಡು ತೊಳ್ಕೊಂಡು ಮಲ್ಕೊಂಡ್ರೂ ಕೂಡ ನಿದ್ದೆ ಬಾರದ ಕಣ್ಣುಗಳಿಗೆ ಅದು ಒಂಥರ ಆಯಾಸ. ಬೆಳಗ್ಗೆ ಎದ್ದ ತಕ್ಷಣ ಇಡೀ ದಿನ ಡಲ್ಲಾಗೇ ಇರ್ತೀವಿ, ಯಾಕಂದ್ರೆ ನಮ್ಗೆ ಇಡೀ ದಿನ ರಾತ್ರಿ ನಿದ್ದೆ ಆಗಿರೋದಿಲ್ಲ. ಇವೆರಡನ್ನೂ ಯಾವ ಮನುಷ್ಯ ತೃಪ್ತಿಯಿಂದ ಅನುಭವಿಸ್ತಾನೋ ಅವನೇ ಸುಖಿ ಜೀವನ ನಡೆಸ್ತಕ್ಕಂಥ ಒಬ್ಬ ವ್ಯಕ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಯಾರು ಶ್ರೀಮಂತರು, ಬಡವರು, ಮಧ್ಯಮ ವರ್ಗದವರು, ಈ ಥರ ವಿಭಿನ್ನ ವಿಭಿನ್ನವಾದ ವ್ಯಕ್ತಿತ್ವ ಯಾರೂ ಇರುವುದಿಲ್ಲ. ಇಲ್ಲಿ ನಾವು ಏನು ಅನುಭವಿಸ್ತೀವಿ ಅದೇ ಒಂದು ತೃಪ್ತಿದಾಯಕ ಜೀವನ ಆಗಿರಬೇಕು. ಒಬ್ಬರನ್ನ ಒಬ್ಬರನ್ನ ನಾವು ಕಂಪೇರ್ ಮಾಡಿಕೊಂಡು ಬದುಕುವುದೇ ಆದರೆ ಅದು ಖಂಡಿತವಾಗಿ ಸುಖಿ ಜೀವನ ಆಗೋದಿಲ್ಲ. ನಾವು ಏನಾದರೂ ಒಬ್ಬರನ್ನ ಕಂಪೇರ್ ಮಾಡ್ತಿದ್ದೀವಿ ಅಂದರೆ ಅವರಲ್ಲಿ ಆರಾಮ್ ನಿದ್ದೆ ಬರ್ತಾ ಇದೆಯಾ, ಅವರಲ್ಲಿ ಒಳ್ಳೆಯ ಗಾಳಿ ಇದೆಯಾ, ಒಳ್ಳೆಯ ಊಟ ಮಾಡ್ಕೊಂಡಿದ್ದಾರಾ, ಆಯಿತು, ಅವ್ರ ಕಡೆ ಅದು ಇದೆ, ನಮ್ಮ ಕಡೆ ಇದು ಇಲ್ಲ, ಅವ್ರ ಕಡೆ ಏನೋ ಒಂದು ಲೈಫ್ ಚೇಂಜ್ ಇದೆ, ನಮ್ಮ ತುಂಬ ಬಡವರಿದ್ದೀವಿ, ತುಂಬ ಮಧ್ಯಮ ವರ್ಗದವರಿದ್ದೀವಿ, ಈ ಥರದ ಒಂದು ಮೆಂಟ್ಯಾಲಿಟಿ ಫೀಲ್ಗಳನ್ನು ದಯವಿಟ್ಟು ಬಿಟ್ಟು ನಮ್ಮಲ್ಲಿ ಆರಾಮ್ ನಿದ್ದೆ ಮಾಡ್ಕೊಂಡಿರ್ತೀವಪ್ಪ, ಆರಾಮ್ ಫಸ್ಟ್ ಕ್ಲಾಸ್ ಊಟ ಮಾಡ್ತೀವಿ, ಏನೆಲ್ಲ ಸುತ್ಕೊಂಡು ಬರ್ತೀವಿ, ಯಾವುದೂ ಭಯ ಭೀತಿ ಇಲ್ಲದೆ ಆರಾಮ್ ಅಡ್ಡಾಡ್ಕೊಂಡಿರ್ತೀವಿ ಅಂತಾರಲ್ವ, ಅವರೇ ನಿಜವಾಗ್ಲೂ ಪುಣ್ಯವಂತರು ಸ್ನೇಹಿತರೆ. ಸರಿ, ಹಾಗಾದರೆ ಇವತ್ತಿನ ಮನಸ್ಸಿನ ಸ್ಥಿರತೆಯಲ್ಲಿ ಈ ವಿಷಯನ ತೊಗೊಂಡು ಬಂದಿದ್ದೆ. ಖಂಡಿತವಾಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಖಂಡಿತವಾಗ್ಲೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಒಂದು ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ಮನಸ್ಸೇ ಓ ಮನಸ್ಸೇ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.